ಆ್ಯಂಡ್ ಈ ಗಾಡಿ ಟೈರ್ ಬಗ್ಗೆನೂ ಕೂಡ ಒಂದು ವಿಶೇಷತೆ ಇದೆ. ಅದೇನಪ್ಪ ಅಂದರೆ, ಆ್ಯಂಡ್ ಬ್ಯಾಟ್ರಿ ಪ್ಯಾಕ್ ನಿಮಗೆ ಇಲ್ಲಿ ರೆಸ್ಟ್ ಆಗುತ್ತೆ ಫ್ಲೋರ್ ಬೆಡ್ ಅಡಿಯಲ್ಲಿ. ಅಂದರೆ ಪೊಲೀಸ್ ಅವರಾಗಿರ್ಬೋದು ಅಥವಾ ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡೋರು, ಅವ್ರೇನಾದ್ರು ಈ ಗಾಡಿ ತೊಗೋತೀನಿ ಅಂದರೆ ಅಪ್ ಟು 5K benefits, 5,000. MotoTech Kannada ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಪುನೀತ್. ಸೊ ಇವತ್ತು ನಾನು ಬಂದಿರೋದು ನಮ್ಮ ಮೈಸೂರಿನ ಸಿದ್ಧಾರ್ಥ ಲೇಔಟ್, ಬನ್ನೂರು ರೋಡ್ ಇದೆಯಲ್ಲ, ಬನ್ನೂರು ರೋಡ್ ಹತ್ರ ಗ್ಯಾಲಕ್ಸಿ ಕನ್ವೆನ್ಷನ್ ಸೆಂಟರ್ ಇದೆಯಲ್ಲ, ಅದರ ಹತ್ರ ಬಂದಿರೋದು. Because ಇಲ್ಲಿ ather 450Xನ ನಾನು ರಿವ್ಯೂ ಮಾಡೋಕ್ಕೆ ಬಂದಿದ್ದೀನಿ. KPR Ather ಅವರ ಎರಡನೇ ಔಟ್ಲೆಟ್ ಹೊಸದಾಗಿ ಶುರುವಾಗಿದೆ. ಮೊದಲನೇ ಔಟ್ಲೆಟ್ ಬಂದು ನಮ್ಮ mysuru RTO circle ಇದೆಯಲ್ಲ, ಅದರ ಹತ್ರ ಓಪನ್ ಆಗಿದ್ದು. ಆ ಬ್ರಾಂಚ್ ಎಲ್ಲರಿಗೂ ಗೊತ್ತಿದೆ ಮೈಸೂರಲ್ಲಿರೋರಿಗೆ. ಈಗ ಸೆಕೆಂಡ್ ಔಟ್ಲೆಟ್ ಓಪನ್ ಆಗಿದೆ, ಸಿದ್ಧಾರ್ಥ ಲೇಔಟ್ ಬನ್ನೂರು ರೋಡ್ ಇದೆಯಲ್ಲ, ಗ್ಯಾಲಕ್ಸಿ ಕನ್ವೆನ್ಷನ್ ಸೆಂಟರ್ ಹತ್ರನೇ ಇದೆ. ಸೊ KPR ಏಥರಲ್ಲಿ ನೀವು ಯಾವುದೇ ather ಟೂ ವೀಲರ್ನ ಪರ್ಚೇಸ್ ಮಾಡಬೇಕು ಅಂತಿದ್ರೆ ಅಥವಾ ಆಲ್ರೆಡಿ ಪರ್ಚೇಸ್ ಮಾಡಿದ್ದು ಅದನ್ನು ಸರ್ವಿಸ್ ಮಾಡಿಸ್ಬೇಕು ಅಂತಿದ್ರೆ KPR Ather should be your choice. ಒಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ ಆ್ಯಂಡ್ ಒಳ್ಳೆ ಸ್ಟಾಫ್ ಇದ್ದಾರೆ, ನಿಮ್ಮ ಬೈಯಿಂಗ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಾಗುತ್ತೆ. ಸೊ ತಡ ಮಾಡದೆ ather 450X review ಶುರು ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ MotoTech Kannada YouTube, Instagram ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. ಆ್ಯಂಡ್ ಇದೇ ಥರ two wheeler and four wheeler ರಿವ್ಯೂಸ್ನ ಅಚ್ಚ ಕನ್ನಡದಲ್ಲಿ 4K ಕ್ವಾಲಿಟಿನಲ್ಲಿ ನಿಮಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Let's start the review of Ather 450X.
MotoTech Kannada.
Guys, ನೀವು ನೋಡ್ತಾ ಇದ್ದೀರಾ ather 450X. ಈ ಗಾಡಿ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಈ ಗಾಡಿಯ ರೇಂಜ್ ಆಗಿರ್ಬೋದು, ಈ ಗಾಡಿಯ ಬಿಲ್ಡ್ ಕ್ವಾಲಿಟಿ ಆಗಿರ್ಬೋದು, ಫೀಚರ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ಟಾಪ್ ನಾಚ್ ಆಗಿದೆ. Because ಗಾಡಿ ಲಾಂಚ್ ಆದಾಗಲಿಂದ ಇಲ್ಲಿವರೆಗೂ ಕೂಡ ಸಾಕಷ್ಟು ಜನ ಕಸ್ಟಮರ್ಸು ಹ್ಯಾಸಲ್ ಫ್ರೀ ಆಗಿ ಯೂಸ್ ಮಾಡ್ತಿರುವಂಥ one of the trusted EV brands ಅಂದರೆ ಅದು ather ಅಂತ ಹೇಳ್ಬೋದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸಾಕಷ್ಟು EV ಬ್ರ್ಯಾಂಡ್ಸ್ಗಳ ಸಾಕಷ್ಟು EV vehicles ಇದೆ. ಆದರೆ ಗಾಡಿ ತೊಗೊಂಡ ಮೇಲೆ ಅದರ ಮೇಂಟೆನೆನ್ಸ್ ಆಗಿರ್ಬೋದು, ಆಫ್ಟರ್ ಸೇಲ್ಸ್ ಸರ್ವಿಸ್ ಆಗಿರ್ಬೋದು, ಅವೆಲ್ಲ ಕೂಡ ಮ್ಯಾಟ್ರ್ ಆಗುತ್ತೆ. ಅದರಲ್ಲಿ ather ತುಂಬಾ ಮೇಲಕ್ಕೆ ಹೋಗುತ್ತೆ. ಫಸ್ಟ್ ಲಾಂಚ್ ಆಗಿದ್ದು ather 450, ಅದು 2018ನಲ್ಲಿ ಲಾಂಚ್ ಆಯಿತು. ಆಮೇಲೆ 2020ನಲ್ಲಿ ather 450x ನೀವೇನು ನೋಡ್ತಾ ಇದ್ದೀರಾ, ಆ ಗಾಡಿ ಲಾಂಚ್ ಆಯಿತು. ಆ್ಯಂಡ್ ರೀಸೆಂಟಾಗಿ ather 450 apex ಗಾಡಿ ಕೂಡ ಲಾಂಚ್ ಆಗಿದೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಒಟ್ಟು ಮೂರು ವೇರಿಯಂಟಲ್ಲಿ ಈ ಗಾಡಿ ಬರುತ್ತೆ: Ather 450S, Ather 450X, ಇದು ನೀವು ಕಣ್ಣಲ್ಲಿ ನೋಡ್ತಿದ್ದೀರಲ್ಲ ಎದುರುಗಡೆ ಅದು, ಆ್ಯಂಡ್ ather 450 apex, ಅದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಗಾಡಿ, ಟಾಪ್ ವೇರಿಯಂಟ್ ಅಂತಲೇ ಹೇಳ್ಬೋದು. ಅದು 3.7 ಕಿಲೋವ್ಯಾಟ್ ಹಾರ್ ಬ್ಯಾಟ್ರಿ ಬರುತ್ತೆ. ಆ್ಯಂಡ್ ಈ ಗಾಡಿ ಮತ್ತು ather 450S ಎರಡರಲ್ಲೂ ಕೂಡ ನಿಮಗೆ ಎರಡು ಬ್ಯಾಟ್ರಿ ಆಪ್ಷನ್ ಸಿಗುತ್ತೆ. 2.9 ಕಿಲೋವ್ಯಾಟ್ ಹಾರ್ ಮತ್ತು 3.7 ಕಿಲೋವ್ಯಾಟ್ ಹಾರ್ದು ಬ್ಯಾಟ್ರಿ ಆಪ್ಷನಲ್ಲಿ ನಿಮಗೆ ಬರುತ್ತೆ. ನೀವು ಯಾವ್ದು ಬೇಕು ಅದನ್ನು ಚೂಸ್ ಮಾಡ್ಕೋಬೋದು. ಆ್ಯಂಡ್ ಇದು ಕಲರ್ ಬಂದು ಸ್ಟೆಲ್ತ್ ಬ್ಲೂ ಅಂತ ಹೊಸದಾಗಿ ಲಾಂಚ್ ಆಗಿರುವಂಥ ಎರಡು ಕಲರ್, ಟೋಟಲ್ 7 ಕಲರ್ಸಲ್ಲಿ ಸಿಗುತ್ತೆ. ಮುಂಚೆ 5 ಕಲರ್ ಇತ್ತು, ಈಗ ಸ್ಟೆಲ್ತ್ ಬ್ಲೂ ಮತ್ತು ಹೈಪರ್ ಸ್ಯಾಂಡ್ ಅನ್ನೋ ಒಂದು ಕಲರ್ ಕೂಡ ಆ್ಯಡ್ ಮಾಡಿದ್ದಾರೆ ಈಗ ather ಅವರು. ಸೊ ಈ ಹೈಪರ್ ಸ್ಯಾಂಡ್ ಅನ್ನೋದು ನಿಮಗೆ 3.7 kilowatt hour battery pack ಬರುವಂಥ ವೇರಿಯಂಟಲ್ಲಿ ಮಾತ್ರ ಸಿಗೋದು. ಸ್ಟೆಲ್ತ್ ಬ್ಲೂ ನಿಮಗೆ ಎರಡು ವೇರಿಯಂಟಲ್ಲಿ ಸಿಗುತ್ತೆ. ಸೊ ಬನ್ನಿ, ಈ ಗಾಡಿನಲ್ಲಿ ಏನೇನು ವಿಶೇಷತೆ ಇದೆ ಚೆಕ್ ಮಾಡೋಣ. ಸ್ಟಾರ್ಟಿಂಗ್ ಫ್ರಮ್ the front ನೀವು ನೋಡ್ತಾ ಇದ್ದೀರಾ, ಸ್ಪೋರ್ಟಿವ್ ಆಗಿದೆ.
ಯೂತ್ಸ್ಗಂತೂ ತುಂಬಾ ಅಪೀಲಿಂಗ್ ಆಗಿದೆ ಈ ಒಂದು ಲುಕ್ಕು. ಅದಕ್ಕೆ ಬಿಟ್ಟಾಗ್ಲಿಂದ ಈ ಗಾಡಿ ಇಲ್ಲಿವರೆಗೂ ಕೂಡ ಸಾಕಷ್ಟು ಜನ ಯೂತ್ ಫೇವ್ರೆಟ್ ಆಗಿರುವಂಥ ವೆಹಿಕಲ್ ಇದಾಗಿದೆ. ಸೊ ನೋಡ್ತಾ ಇದ್ದೀರಾ, ಫ್ರಂಟ್ ಡಿಸೈನ್ ಈ ಥರ ಕನ್ವರ್ಜಿಂಗ್ ಡಿಸೈನ್ನ ಕೊಟ್ಟಿದ್ದಾರೆ. ತುಂಬಾ ಶಾರ್ಪ್ ಆಗಿದೆ ಈ ಒಂದು ನೋಸ್. ಆ್ಯಂಡ್ ಇಲ್ಲಿ ನಿಮಗೆ LED ಹೆಡ್ಲ್ಯಾಂಪ್ಸ್ನ ಕೊಟ್ಟಿದ್ದಾರೆ, ವಿತ್ LED DRLಸ್ನ ಕೂಡ ಆಫರ್ ಮಾಡ್ತಿದ್ದಾರೆ. ಟರ್ನ್ ಇಂಡಿಕೇಟರ್ಸ್ ಆಗಿ ಅದು ವರ್ಕ್ ಆಗುತ್ತೆ ಜೊತೆಗೇನೆ. ಆ್ಯಂಡ್ ಫ್ರಂಟಲ್ಲಿ ನಿಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ನ ಆಫರ್ ಮಾಡಿದ್ದಾರೆ. ಆ್ಯಂಡ್ ಫ್ರಂಟಲ್ಲಿ ಈ ಥರ ಅಪ್ಲಿಫ್ಟೆಡ್ ಆಗಿ ಕಾಣ್ತಾ ಇದೆ. ಆ್ಯಂಡ್ ಹಾಗೆಯೇ ನೀವು ನೋಡ್ತಾ ಇದ್ದೀರಾ, 12 ಇಂಚ್ ವೀಲ್ಸ್ನ ಆಫರ್ ಮಾಡಿದ್ದಾರೆ. 12 ಇಂಚ್ ವೀಲ್ಸ್ ನಿಮಗೆ ಫ್ರಂಟಲ್ಲೂ ಬರುತ್ತೆ, ಬ್ಯಾಕಲ್ಲೂ ಬರುತ್ತೆ. ಆ್ಯಂಡ್ ನಿಮಗೆ ಡಿಸ್ಕ್ ಬ್ರೇಕ್ ಫ್ರಂಟಲ್ಲೂ ಇದೆ, ರೇರಲ್ಲೂ ಇದೆ. ಟೈರ್ ಪ್ರೊಫೈಲ್ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿದೆ. ಆ್ಯಂಡ್ ಈ ಗಾಡಿ ಟೈರ್ ಬಗ್ಗೆನೂ ಕೂಡ ಒಂದು ವಿಶೇಷತೆ ಇದೆ. ಅದೇನಪ್ಪ ಅಂದರೆ MRF and Ather ಸೇರಿ ಮಾಡಿರುವಂಥ ಟೈರ್ ಸ್ಪೆಸಿಫಿಕ್ ಆಗಿ Ather ಅವ್ರಿಗೋಸ್ಕರನೇ ಮಾಡಿರೋದು. ಈ ಗಾಡಿಗೆ ಝ್ಯಾಪರ್ ಎನ್ ಅಂತಿದೆ, ಎನ್ ಇ ಟ್ರೆಡ್ ಟೈರ್ನ ನಿಮಗೆ ಆಫರ್ ಮಾಡ್ತಿದ್ದಾರೆ. ಈ ಒಂದು ಗಾಡಿಯ ಈ ಟೈರ್ ಏನಿದೆ, ಲೋ ರೋಲಿಂಗ್ ರೆಸಿಸ್ಟೆನ್ಸ್ ಆಫರ್ ಮಾಡುತ್ತೆ. ಅಂದರೆ ಆ ರೋಲಿಂಗ್ ರೆಸಿಸ್ಟೆನ್ಸ್, ನೀವು ಗಾಡಿನ ಓಡಿಸ್ಕೊಂಡು ರೋಡಲ್ಲಿ ಹೋಗುವಾಗ ಆ ರೋಲಿಂಗ್ ರೆಸಿಸ್ಟೆನ್ಸ್ ತುಂಬ ಕಮ್ಮಿ ಇರುತ್ತೆ. ಸೊ ನಿಮಗೆ ಒಳ್ಳೆ ರೈಡ್ನ ಆಫರ್ ಮಾಡುತ್ತೆ, ಸ್ಮೂದರ್ ರೈಡ್ನ ಆಫರ್ ಮಾಡುತ್ತೆ. ತುಂಬ ರೋಡ್ ನಾಯ್ಸ್ ಬರೋದಿಲ್ಲ ಇದರಲ್ಲಿ, ತುಂಬಾ ಕಮ್ಮಿ ಅಂತ ಹೇಳ್ಬೋದು. ಆಬ್ವಿಯಸ್ಲಿ ನಿಮಗೆ ಆಗ ರೈಡ್ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಗಾಡಿ ಸೈಡಿಂದ ನೋಡೋದಕ್ಕೆ ಈ ರೀತಿ ಕಾಣುತ್ತೆ. 170 mm ಗ್ರೌಂಡ್ ಕ್ಲಿಯರೆನ್ಸ್ನ ಕೊಟ್ಟಿದ್ದಾರೆ. ಸೊ ಆ ಗ್ರೌಂಡ್ ಕ್ಲಿಯರೆನ್ಸು ತುಂಬಾ ಸಫಿಷಿಯೆಂಟು. ನೀವು ಹಳ್ಳ ಕೊಳ್ಳದಲ್ಲಿ ಗಾಡಿನ ಬಿಡ್ತೀರಾ ಅಂದರೂ, ಡೇ ಟು ಡೇ ಕಮ್ಯೂಟಿಂಗ್ ಆಗಿರ್ಬೋದು, ಸ್ವಲ್ಪ ಲಾಂಗ್ ಡ್ರೈವ್ ತೊಗೊಂಡು ಹೋಗ್ತೀನಿ ಅಂದ್ರೂ ಕೂಡ ಎಲ್ಲ ರೈಡ್ಸ್ಗಳಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ 170 mm ground clearance. And ಈ ಗಾಡಿಯ ಇನ್ನೊಂದು ವಿಶೇಷತೆ ಬಗ್ಗೆ ಹೇಳಬೇಕು. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಸ್ವಲ್ಪ ಕಾಣ್ತಾ ಇದೆ ನಿಮಗೆ, ಚಾಸಿ ಬಂದು ಅಲ್ಯೂಮಿನಿಯಂ ಚಾಸಿ, ತುಂಬಾ ಹಗುರವಾಗಿದೆ. ಗಾಡಿಯ ಎಷ್ಟೋ ವೆಯ್ಟ್ನ ಅದು ರೆಡ್ಯೂಸ್ ಮಾಡುತ್ತೆ. ಸೊ ನಿಮಗೆ ಅದು ಹೆಲ್ಪ್ಫುಲ್ ಆಗೋದು ಎಲ್ಲಿ ಗೊತ್ತಾ? ಗಾಡಿನ ಓಡಿಸುವಾಗ ತುಂಬಾ ಲೈಟ್ ಫೀಲ್ ಆಗುತ್ತೆ ಗಾಡಿ. ಆ್ಯಂಡ್ ಇದರಿಂದ ನಿಮಗೆ ರೇಂಜ್ ಕೂಡ ಇಂಪ್ರೂವ್ ಆಗುತ್ತೆ. ಆ್ಯಂಡ್ ಸ್ಟೆಬಿಲಿಟಿ ತುಂಬಾ ಚೆನ್ನಾಗಿದೆ, ಸಾಲಿಡ್ ಆಗಿದೆ ಸ್ಟ್ರಕ್ಚರು. ಆ್ಯಂಡ್ ಬ್ಯಾಟ್ರಿ ಪ್ಯಾಕ್ ನಿಮಗೆ ಇಲ್ಲಿ ರೆಸ್ಟ್ ಆಗುತ್ತೆ ಫ್ಲೋರ್ ಬೆಡ್ ಅಡಿಯಲ್ಲಿ. ತುಂಬಾ ಚೆನ್ನಾಗಿ ಬಿಲ್ಟ್ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ, ಗಾಡಿಯ ಓವರ್ ಆಲ್ ಸ್ಟ್ರಕ್ಚರ್ ತುಂಬ ರಿಜಿಡ್ ಆಗಿದೆ, ಸಾಲಿಡ್ ಆಗಿದೆ. ಆ್ಯಂಡ್ ನೀವಿಲ್ಲಿ ನೋಡ್ತಾ ಇದ್ದೀರಾ, ಅಲ್ಯೂಮಿನಿಯಂ ಗ್ರ್ಯಾಬ್ ಹ್ಯಾಂಡಲ್ಸ್ನ ಕೊಟ್ಟಿದ್ದಾರೆ, ಅದು ಕೂಡ ತುಂಬಾ ಸಾಲಿಡ್ ಆಗಿದೆ. ಆ್ಯಂಡ್ ಇಲ್ಲಿ Ather 450 ಬ್ಯಾಡ್ಜಿಂಗ್ನ ನೀವು ನೋಡ್ಬೋದು. ಸೊ ಅದರ ಕೆಳಗಡೆ ಸ್ವಿಂಗ್ ಆರ್ಮ್ ಇದೆ. ಸ್ವಿಂಗ್ ಆರ್ಮ್ಗೆ ಅಟ್ಯಾಚ್ ಆಗಿ ನಿಮಗೆ ರೇರ್ ಡಿಸ್ಕ್ ಬ್ರೇಕ್ನ ಕೂಡ ನೋಡ್ಬೋದು ನೀವು. ಆ್ಯಂಡ್ ಮೋನೋಶಾಕ್ ಸಸ್ಪೆನ್ಷನ್ನ ಕೊಟ್ಟಿದ್ದಾರೆ. ಫ್ರಂಟಲ್ಲಿ ಟೆಲಿಸ್ಕೋಪಿಕ್ ಇದೆ, ರೇರಲ್ಲಿ ಮೋನೋಶಾಕ್ ಸಸ್ಪೆನ್ಷನ್ನ ಆಫರ್ ಮಾಡ್ತಿದ್ದಾರೆ. Rear view of the vehicle familiar ಆಗಿದೆ ನಿಮಗೆ. LED tail ಲ್ಯಾಂಪ್ಸ್ನ ಆಫರ್ ಮಾಡ್ತಿದ್ದಾರೆ. ಇನ್ನು ಗಾಡಿಯ ಮೋಟರ್ ಬಗ್ಗೆ ಹೇಳ್ತೀನಿ ಅಂದರೆ 6 kilowatt hour motor, powerful ಮೋಟರ್ನ ಕೊಟ್ಟಿದ್ದಾರೆ. ಅದು ಕೂಡ ತುಂಬ ಸಾಲಿಡ್ ಆಗಿ ಪ್ಲೇಸ್ ಆಗಿದೆ. ಇದೊಂದು ಬೆಲ್ಟ್ ಡ್ರಿವನ್ ಗಾಡಿ, ಚೈನ್ ಡ್ರಿವನ್ ಅಲ್ಲ, ಬೆಲ್ಟ್ ಡ್ರಿವನ್ ಗಾಡಿ ಆಗಿದೆ. ನೀವು ನೋಡ್ತಾ ಇದ್ದೀರಾ, ಅದಕ್ಕೆ ಸ್ವಲ್ಪ ಕವರಿಂಗ್ನ ಕೊಟ್ಟಿದ್ದಾರೆ. ಸೊ ಸ್ಟ್ರಕ್ಚರಲಿ ಗಾಡಿ ತುಂಬಾ ಸಾಲಿಡ್ ಆಗಿದೆ. ಬಿಲ್ಡ್ ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಸುಮ್ಮನೆ ಹೇಳ್ತಿಲ್ಲ ನಾನು, ತುಂಬ ಚೆನ್ನಾಗಿದೆ. ಈಚ್ ಆ್ಯಂಡ್ ಎವ್ರಿ ಬಟನ್ ಆಗಿರ್ಬೋದು, ಫಿಟ್ ಇನ್ ಫಿನಿಶ್ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ Ather ಅವರು ಕ್ವಾಲಿಟಿನಲ್ಲೇ ಮಾತಾಡಬೇಕು ಅಂತ ಬಂದಿದ್ದಾರೆ. ಸೊ ಅದಕ್ಕೋಸ್ಕರ ಇಲ್ಲಿವರೆಗೂ ಕೂಡ ಮಾರ್ಕೆಟ್ನಲ್ಲಿ ಅವರು ತುಂಬ ಚೆನ್ನಾಗಿ ಸ್ಟ್ಯಾಂಡ್ ಆಗಿರೋದು. ಸೀಟ್ ನೀವು ನೋಡ್ತಾ ಇದ್ದೀರಾ, ಸೀಟ್ ಕುಷ್ನಿಂಗ್ ಅಂತೂ ಬಾಸ್ ನೋಡಿ, ಕೈ ಎಷ್ಟು ಒಳಗಡೆ ಹೋಗ್ತಾ ಇದೆ, ಸಖತ್ತು ಸಾಫ್ಟ್ ಆಗಿದೆ. ನೀವು ಲಾಂಗರ್ ರೈಡ್ಸ್ ಆಗಿರ್ಬೋದು, ಶಾರ್ಟರ್ ರೈಡ್ಸ್ ಆಗಿರ್ಬೋದು, ಎರಡಕ್ಕೂ ಕೂಡ ಹೇಳಿ ಮಾಡಿಸಿದಂಥ ಗಾಡಿ ಇದಾಗಿದೆ. ಆ್ಯಂಡ್ ಇಬ್ಬರು ಆರಾಮಾಗಿ ಕುತ್ಕೊಂಡು ಈ ಗಾಡಿನಲ್ಲಿ ರೈಡ್ ಮಾಡಬಹುದು. ಗೈಸ್, ಇನ್ನು Ather 450x console ಯಾವ ರೀತಿ ಇದೆ ಚೆಕ್ಔಟ್ ಮಾಡೋಣ. ಅದಕ್ಕಿಂತ ಮುಂಚೆ ಕೀ ನೋಡಿ, ರೆಗ್ಯುಲರ್ ಸ್ಟ್ಯಾಂಡರ್ಡ್ ಕೀನ ನಿಮಗೆ ಆಫರ್ ಮಾಡ್ತಿದ್ದಾರೆ.
ಟರ್ನ್ ಆನ್ ಮಾಡ್ತೀನಿ, ತುಂಬ ಬೇಗ ಸ್ಟಾರ್ಟಪ್ ಆಗುತ್ತೆ. ನೋಡಿ ಎಷ್ಟು ಬೇಗ ಸ್ಟಾರ್ಟ್ ಆಯಿತು. ಯೂಶಲಿ ಕೆಲವೊಂದಷ್ಟು EV ಗಾಡಿಗಳು ಒಂದು 3 ಸೆಕೆಂಡು 5 ಸೆಕೆಂಡು ತೊಗೊಳುತ್ತೆ ಸ್ಟಾರ್ಟಪ್ ಆಗೋದಕ್ಕೆ. ಬಟ್ ಇದು ಕ್ವಿಕ್ ಆಗಿ ಸ್ಟಾರ್ಟ್ ಆಗುತ್ತೆ. ಅದು ನಿಮ್ಮ ರೈಡ್ಸ್ಗೆ ಹೆಲ್ಪ್ಫುಲ್ ಆಗುತ್ತೆ. ನೀವು ನೋಡ್ತಾ ಇದ್ದೀರಾ 7 inch TFT touch screen ಡಿಸ್ಪ್ಲೇನ ನಿಮಗೆ ಆಫರ್ ಮಾಡ್ತಿದ್ದಾರೆ. ಇದು one of the best feature. ನೀವು ಗಾಡಿನ ಓಡಿಸುವಾಗ ಇದನ್ನು ತುಂಬ ಇಷ್ಟಪಡ್ತೀರಾ. ಇನ್ನು ಈ ಒಂದು ಡಿಸ್ಪ್ಲೇ ವಿಶೇಷತೆ ಏನಪ್ಪ ಅಂದರೆ ಇದೊಂದು ಮಿನಿ ಮೊಬೈಲ್ ಫೋನ್ ಟ್ಯಾಬ್ಲೆಟ್ ಅಂತಲೇ ನೀವು ಹೇಳ್ಬೋದು. ಯಾಕೆಂದರೆ ಇದರಲ್ಲಿದೆ Snapdragon 212 quad core processor. I repeat, Snapdragon 212 quad core processor ಇದೆ. ಇದರಲ್ಲಿ ನಿಮಗೆ 2 GB RAM ಕೂಡ ಸಿಗ್ತಾ ಇದೆ, 16 GB storage ಕೂಡ ಇದೆ. ಸೊ ಇದನ್ನು ನೀವು ಕೇಳಿದ್ರೆ EV ಸ್ಕೂಟರ್ಲಿ ಎಲ್ಲಾದರೂ ಅದೆಲ್ಲ ಇದರಲ್ಲಿ ಇದೆ. Yes, Android open source OS ಕೂಡ ಇದರಲ್ಲಿದೆ. ಗೂಗಲ್ ಮ್ಯಾಪ್ ನಿಮ್ಮ ಫೋನಲ್ಲೇ ಓಪನ್ ಆಗುತ್ತಲ್ಲ, ಅದೇ ಥರ ದೊಡ್ಡದಾಗಿ ಓಪನ್ ಆಗುತ್ತೆ. ಇದು ನಿಮಗೆ ather 450X ಮತ್ತು apex ಮಾಡಲಲ್ಲಿ ಮಾತ್ರ ಬರೋದು. Ather 450S ಅಲ್ಲಿ ನಿಮಗೆ ಈ ಥರದ ಆಪ್ಷನ್ಸ್ ಬರೋದಿಲ್ಲ. ಅದರಲ್ಲಿ ನಿಮಗೆ ಬೇರೆ ಥರ ಡಿಸ್ಪ್ಲೇ ಬರುತ್ತೆ, LCD display. ಅದಕ್ಕೆ ಡೀಪ್ ವ್ಯೂ ಡಿಸ್ಪ್ಲೇ ಅಂತ ಹೇಳ್ತಾರೆ. ಸ್ಕ್ರೀನ್ ಮೇಲೆ ನೀವು ನೋಡ್ತಿರ್ಬೋದು ಅದನ್ನು. ಸೊ ಆ ಥರದ ಡಿಸ್ಪ್ಲೇನ ಆಫರ್ ಮಾಡ್ತಾರೆ. ನಿಮಗೆ ಈ ಥರದ ಟಚ್ ಸ್ಕ್ರೀನ್ ಡಿಸ್ಪ್ಲೇ ಸಿಗೋದು ather 450X ಮತ್ತು apex ಮಾಡೆಲ್ಗಳಲ್ಲಿ ಮಾತ್ರ. ಆ್ಯಂಡ್ ನೀವು ಈ ಒಂದು ಟಚ್ ಸ್ಕ್ರೀನ್ ಡಿಸ್ಪ್ಲೇನಲ್ಲಿ ಏನೆಲ್ಲ ಆಪ್ಷನ್ಸ್ ಯೂಸ್ ಮಾಡ್ಕೋಬೋದು ಅಂದರೆ ಗೂಗಲ್ ಮ್ಯಾಪ್ಸ್ ಆಗಿರ್ಬೋದು, ವಾಟ್ಸ್ಯಾಪ್ ಆನ್ ಡ್ಯಾಶ್ಬೋರ್ಡ್ ಅಂತ ಒಂದು ಆಪ್ಷನ್ ಇದೆ, ಅದನ್ನು ನೀವು ಎಂಜಾಯ್ ಮಾಡ್ಬೋದು. ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ಇಲ್ಲೇ ಡಿಜಿಟಲಿ ಸ್ಟೋರ್ ಮಾಡ್ಕೋಬೋದು. ನಿಮ್ಮ ರಿಯಲ್ ಟೈಮ್ ರೇಂಜ್ ಎಲ್ಲ ಇಲ್ಲೇ ಡಿಸ್ಪ್ಲೇ ಆಗುತ್ತೆ. ನೀವೇನಾದರೂ ಸ್ವಲ್ಪ ಎಕ್ಸ್ಟ್ರಾ ದುಡ್ಡನ್ನು ಪೇ ಮಾಡಿ ಪ್ರೋ ಪ್ಯಾಕ್ನ ತೊಗೋತಿದ್ದೀರಾ ಅಂದರೆ ಅದರಲ್ಲಿ ಇನ್ನೂ ಸಾಕಷ್ಟು ಆಪ್ಷನ್ಸ್ ನಿಮಗೆ ಸಿಗ್ತಾ ಇದೆ. ಆ್ಯಂಡ್ ಇದರಲ್ಲಿ ಇರುವಂಥ ಮೇನ್ ಆ್ಯಡೆಡ್ ಫೀಚರ್ ಏನಪ್ಪ ಅಂದರೆ ಟ್ರ್ಯಾಕ್ಷನ್ ಕಂಟ್ರೋಲ್. 3 ಟ್ರ್ಯಾಕ್ಷನ್ ಕಂಟ್ರೋಲ್ ಮೋಡ್ಸ್ ನಿಮಗೆ ಸಿಗ್ತಾ ಇದೆ. ಒಂದು ರ್ಯಾಲಿ, ರೋಡ್, ರೈನ್ ಅಂತ. ಅದು ಯಾವುದು ಬೇಡ ಅಂದರೆ ನೀವು ಆಫ್ ಕೂಡ ಮಾಡ್ಕೋಬೋದು. ಆಫ್ ಮಾಡ್ಕೊಂಡೆ ಗಾಡಿನ ಓಡಿಸ್ಬೋದು. ಬೇಸಿಕಲಿ ಟ್ರ್ಯಾಕ್ಷನ್ ಮೋಡ್ ಏನಪ್ಪ ಅಂದರೆ ನಿಮ್ಮ ವೆಹಿಕಲ್ ವೀಲ್ ಏನಿದೆ ಅದು ಸ್ಕಿಡ್ ಆಗದೆ ಇರೋ ರೀತಿ, ಆಕ್ಸಲರೇಷನ್ನ ಕೊಟ್ಟಾಗ ಸ್ಕಿಡ್ ಆಗದೆ ಇರೋ ರೀತಿ ನಿಮ್ಮನ್ನು ಬಚಾವ್ ಮಾಡುತ್ತೆ. ಸೊ ಅದೇ ಟ್ರ್ಯಾಕ್ಷನ್ ಮೋಡ್. ಆ್ಯಂಡ್ ಇನ್ನು ಬಟನ್ಸ್ ಆ್ಯಂಡ್ ಸ್ವಿಚಸ್ ಬಗ್ಗೆ ಹೇಳ್ತೀನಿ ಅಂದರೆ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ನಿಮ್ಮ high beam, low beam adjustment switch ಕೊಟ್ಟಿದ್ದಾರೆ. ಅದರ ಕೆಳಗಡೆ ಒಂದು ಜಾಯ್ಸ್ಟಿಕ್ ಕೊಟ್ಟಿದ್ದಾರೆ. ಈ ಜಾಯ್ಸ್ಟಿಕ್ಸ್ ಯೂಸ್ ಮಾಡಿಕೊಂಡು ನೀವು ನಿಮ್ಮ ಮೆನ್ಯೂ ಆಪ್ಷನ್ಸ್ನ ಟಾಗಲ್ ಮಾಡ್ಕೋಬೋದು, ಅಪ್ಪು, ಡೌನು, ಲೆಫ್ಟು, ರೈಟು. ಅದರ ಕೆಳಗಡೆ ಇಂಡಿಕೇಟರ್ ಸ್ವಿಚ್ನ ಕೊಟ್ಟಿದ್ದಾರೆ. ಆಟೋಮೆಟಿಕ್ಕಾಗಿ ಇಂಡಿಕೇಟರ್ ಕ್ಯಾನ್ಸಲ್ ಆಗುತ್ತೆ. ನೀವು ಲೆಫ್ಟ್ಗೆ ಇಂಡಿಕೇಟರ್ ಹಾಕೊಂಡು ಲೆಫ್ಟ್ ಟರ್ನ್ ಮಾಡಿ ಹ್ಯಾಂಡಲ್ನ ಸ್ಟ್ರೈಟ್ ಮಾಡಿದಾಗ ಆಟೋಮೆಟಿಕ್ಕಾಗಿ ಟರ್ನ್ ಆಫ್ ಆಗುತ್ತೆ. ತುಂಬಾ ಹೆಲ್ಪ್ಫುಲ್. ಆ್ಯಂಡ್ ಅದರ ಕೆಳಗಡೆ ಹಾರ್ನ್ ಕೊಟ್ಟಿದ್ದಾರೆ. ಇನ್ನು ರೈಟ್ ಹ್ಯಾಂಡ್ ಸೈಡಲ್ಲಿ ನಿಮಗೆ ಮೋಟರ್ ಕಿಲ್ ಸ್ವಿಚ್ನ ಕೊಟ್ಟಿದ್ದಾರೆ. ಅದೇನಪ್ಪ ಅಂದರೆ ನಿಮ್ಮ ಮೋಟರ್ನ ಆಫ್ ಆನ್ ಇಲ್ಲೇ ಮಾಡ್ಕೋಬೋದು ನೀವು. ಆನ್ ಮಾಡಿಕೊಂಡು ನಂತರ ಸ್ಟಾರ್ಟ್ ಮಾಡಿದ್ರೆ ನಿಮ್ಮ ಮೋಟರ್ ರೆಡಿ ಟು ರನ್ ಆಗಿರುತ್ತೆ. ಅದರ ಕೆಳಗಡೆ ಇರುವಂಥ ಸ್ವಿಚ್ನ ಉಪಯೋಗಿಸ್ಕೊಂಡು ನೀವು ನಿಮ್ಮ ಗಾಡಿನ ರಿವರ್ಸ್ ತೊಗೋಬೋದು. ಪಾರ್ಕಿಂಗ್ ಅಸಿಸ್ಟ್ ಫೀಚರ್ ಕೊಟ್ಟಿದ್ದಾರೆ, ಆ ಪಾರ್ಕಿಂಗ್ ಮೋಡ್ಗೆ ಹೋಗ್ಬೋದು. ಅದೇನಪ್ಪ ಅಂದರೆ ಈ ಬಟನ್ ಪ್ರೆಸ್ ಮಾಡಿದ್ರೆ ಪಾರ್ಕಿಂಗ್ ಮೋಡಿಗೆ ಹೋಗುತ್ತೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಫಾರ್ವರ್ಡ್ ರಿವರ್ಸ್ ಅಂತ ಕೇಳ್ತಾ ಇದೆ. ಸೊ ನಿಮ್ಮ ಆಕ್ಸಿಲರೇಟರ್ನ ನೀವು ಪುಷ್ ಮಾಡಿದ್ರೆ, ಟ್ವಿಸ್ಟ್ ಮಾಡಿದ್ರೆ ನೀವು ಹಿಂದಕ್ಕೆ ತೊಗೋಬೋದು. ಬೇಡ ಅಂದರೆ ಅದನ್ನು ಕ್ಯಾನ್ಸಲ್ ಮಾಡ್ಬೋದು. ಅದನ್ನೇ ಒತ್ತಿದ್ರೆ ಕ್ಯಾನ್ಸಲ್ ಕೂಡ ಆಗುತ್ತೆ. ತುಂಬಾ ಹೆಲ್ಪ್ಫುಲ್ ಫೀಚರ್ ಅದು ಗಾಡಿನ ಸ್ಲೋಪಲ್ಲಿ ನಿಲ್ಲಿಸಿದ್ದಾಗ. ಅದರ ಕೆಳಗಡೆ ನಿಮಗೆ engine, I mean motor turn on ಸ್ವಿಚ್ನ ಕೊಟ್ಟಿದ್ದಾರೆ. ಆ್ಯಂಡ್ ಅದರ ಮೇಲ್ಗಡೆ ಇರುವಂಥ ಬಟನ್ ಯೂಸ್ ಮಾಡಿಕೊಂಡು ನೀವು ನಿಮ್ಮ ರೈಡ್ ಮೋಡ್ಸ್ನ ಟಾಗಲ್ ಮಾಡ್ಕೋಬೋದು. ರೈಟು ಲೆಫ್ಟು ಯಾವ ಕಡೆ ಬೇಕಾದರೂ ನೀವು ಆ ಮೋಡ್ಸ್ನ ಟಾಗಲ್ ಮಾಡ್ಕೋಬೋದು. ಟು ಬಿ ಪ್ರಿಸೈಸ್ 4 ರೈಡ್ ಮೋಡ್ಸ್ನ ನಿಮಗೆ ಆಫರ್ ಮಾಡ್ತಿದ್ದಾರೆ ಈ ಒಂದು ಗಾಡಿನಲ್ಲಿ. ನೀವು ನೋಡ್ತಾ ಇದ್ದೀರಾ, ಸ್ಮಾರ್ಟ್ ಈಕೋ ರೈಡ್ ಮೋಡ್, ಇದು ಮೊದಲನೇ ರೈಡ್ ಮೋಡು. ಅದಾದಮೇಲೆ ರೈಡ್ ಇದೆ, ಸ್ಪೋರ್ಟ್, ಆಮೇಲೆ ವಾರ್ಪ್ ಅಂತ ಬರುತ್ತೆ. ather apex ಅಂದರೆ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ವೆಹಿಕಲಲ್ಲಿ ವಾರ್ಪ್ ಪ್ಲಸ್ ಅಂತ ಬರುತ್ತೆ. ಅದರಲ್ಲಿ ನೀವು ಟಾಪ್ ಸ್ಪೀಡ್ 100 ಕಿಲೋಮೀಟರ್ನ ರೀಚ್ ಮಾಡ್ಬೋದು. ಈ ಗಾಡಿಗಳಲ್ಲಿ ನೀವು 90 ಕಿಲೋಮೀಟರ್ ಟಾಪ್ ಸ್ಪೀಡ್ ಮಾತ್ರ ರೀಚ್ ಮಾಡೋದಕ್ಕಾಗತ್ತೆ. ಅದೇ ಸಾಕು ಬಿಡಿ, ಆರಾಮಾಗಿ ನಿಧಾನಕ್ಕೆ ಓಡಿಸ್ಕೊಂಡು ಹೋಗಿ. ಆ್ಯಂಡ್ ಈ ಗಾಡಿನಲ್ಲಿ ನನಗೆ ತುಂಬ ಇಷ್ಟ ಆಗಿದೆ ಏನಪ್ಪ ಅಂದರೆ, ಕೆಳಗಡೆ ನೋಡಿ ಸ್ಪೇಸ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದನ್ನು ಎಕ್ಸ್ಟ್ರಾ ಆಕ್ಸೆಸರೀಸ್ ಆಗಿ ನೀವು ಫಿಟ್ ಮಾಡಿಸ್ಕೊಂಡ್ರೆ ಇಲ್ಲಿ ನೀವು ನಿಮ್ಮ ಸಣ್ಣ ಪುಟ್ಟ ಐಟಮ್ಸ್ನ ಸ್ಟೋರ್ ಮಾಡ್ಕೋಬೋದು. ಅದು ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇಲ್ಲಿ ನಿಮ್ಮ ಲಗೇಜಸ್ನ ಹುಕ್ ಮಾಡೋದಕ್ಕೆ ಒಂದು ಹುಕ್ನ ಕೂಡ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲೇ ನಿಮಗೆ ನಿಮ್ಮ ಪೋರ್ಟ್ ಕೊಟ್ಟಿದ್ದಾರೆ, ಚಾರ್ಜಿಂಗ್ ಪೋರ್ಟ್. ಇಲ್ಲಿಂದಾನೇ ನೀವು ಫಾಸ್ಟ್ ಚಾರ್ಜಿಂಗ್ ಕೂಡ ಮಾಡ್ಕೋಬೋದು. ಪೋರ್ಟೇಬಲ್ ಆಗಿ ನಿಮ್ಮ ಮನೆಯಲ್ಲೇ ಕೂಡ ಪೋರ್ಟೇಬಲ್ ಚಾರ್ಜರ್ನ ಉಪಯೋಗಿಸ್ಕೊಂಡು ಇಲ್ಲೇ ಚಾರ್ಜ್ ಮಾಡ್ಕೋಬೋದು. ಇನ್ನು ರೈಟ್ ಹ್ಯಾಂಡ್ ಸೈಡ್ನಲ್ಲಿ ನಿಮಗೆ ನಿಮ್ಮ ಇಗ್ನಿಷನ್ ಸ್ವಿಚ್ ಬರ್ತಾ ಇದೆ. ಇನ್ನು ಈ ಗಾಡಿ ಅಂಡರ್ ಸೀಟ್ ಸ್ಟೋರೇಜ್ ಯಾವ ರೀತಿ ಇದೆ ಚೆಕ್ಔಟ್ ಮಾಡೋಣ. ಅದಕ್ಕೆ ನೀವು ನಿಮ್ಮ ಇಗ್ನಿಷನ್ನ ಆಫ್ ಮಾಡಿ ಲೆಫ್ಟ್ಗೆ ಒಂದ್ಸಲಿ ಟ್ವಿಸ್ಟ್ ಮಾಡಿದ್ರೆ ಸಾಕು, ಅಂಡರ್ ಸೀಟ್ ಸ್ಟೋರೇಜ್ ಆಕ್ಸೆಸ್ ಮಾಡ್ಬೋದು. ಇಲ್ಲಿ ನೋಡ್ತಾ ಇದ್ದೀರಾ, ಆರಾಮಾಗಿ ಒಂದು ದೊಡ್ಡ ಹೆಲ್ಮೆಟ್ನೇ ಸ್ಟೋರ್ ಮಾಡ್ಕೋಬೋದು. 22 ಲೀಟರ್ ಅಂಡರ್ ಸೀಟ್ ಸ್ಟೋರೇಜ್ನ ಕೊಟ್ಟಿದ್ದಾರೆ, ತುಂಬಾ ಸಫಿಷಿಯೆಂಟ್ ಆಗಿದೆ. ನಿಮ್ಮ ಡೇ ಟು ಡೇ ಲಗೇಜ್ನ ನೀವು ಕ್ಯಾರಿ ಮಾಡ್ಬೋದು, ಇಲ್ಲಾಂದರೆ ನಿಮ್ಮ ಹೆಲ್ಮೆಟ್ನ ಇಲ್ಲೇ ಸ್ಟೋರ್ ಮಾಡ್ಕೋಬೋದು. ನೀವು ನೋಡ್ತಾ ಇದ್ದೀರಾ ಏರಿಯಾ, ನಿಮಗೆ ನೀರೇನಾದರೂ ಸೀಪೇಜ್ ಆದರೆ ಇಲ್ಲಿಂದ ಒಳಗಡೆ ಎಕ್ಸಿಟ್ ಆಗೋದಕ್ಕೆ ಎಕ್ಸಿಟ್ ಪಾಯಿಂಟ್ಸ್ನ ಕೂಡ ಕೊಟ್ಟಿದ್ದಾರೆ. ತುಂಬಾ ಥಾಟ್ಫುಲ್ ಅದಂತೂ, ಯಾಕೆಂದರೆ ಅದು ಕೊಟ್ಟಿರಲಿಲ್ಲ ಅಂದರೆ ನೀರು ಹೋಗಿ ಆರಾಮಾಗಿ ಇಲ್ಲಿ ಸ್ಟೋರ್ ಆಗಿಬಿಡುತ್ತೆ.
ಒಟ್ಟು ಮೂರು ವೇರಿಯಂಟ್ ಅಲ್ಲಿ ಬರುವಂತಹ ather 450 ಸೀರೀಸ್ ವೆಹಿಕಲ್ಸ್ಗಳ ಸ್ಪೆಸಿಫಿಕೇಶನ್ಸ್ ಈ ರೀತಿ ಇದೆ. 2.9 kilowatt hour battery pack option ನಲ್ಲಿ ಬರುವಂತಹ ವೆಹಿಕಲ್ 105 ಕಿಲೋಮೀಟರ್ ರಿಯಲ್ ವರ್ಲ್ಡ್ ರೇಂಜ್ ನ ಆಫರ್ ಮಾಡ್ತಿದೆ. And 3.7 kilowatt hour battery option ಅಲ್ಲಿ ಬರುವಂತಹ ವೇರಿಯಂಟ್ 130 ಕಿಲೋಮೀಟರ್ ರಿಯಲ್ ವರ್ಲ್ಡ್ ರೇಂಜ್ ನ ಆಫರ್ ಮಾಡ್ತಿದೆ. ಸೇಫ್ಟಿ ವಿಚಾರಕ್ಕೆ ಬರೋದಾದ್ರೆ ಈ ವೆಹಿಕಲ್ ಬಾಡಿಗೆ IP66 rating ಬಂದ್ರೆ ಬ್ಯಾಟರಿಗೆ IPX7 rating ಬರುತ್ತೆ. ಅಂದ್ರೆ ಗಾಡಿ ಕಂಪ್ಲೀಟ್ಲಿ ವಾಟರ್ ಪ್ರೂಫ್. ಇನ್ನು the main question, ಗಾಡಿ ಓಡಿಸೋದಕ್ಕೆ ಯಾವ ರೀತಿ ಇದೆ ಅಂತ ನೋಡಿ. ಗಾಡಿ ಪರ್ಫಾರ್ಮೆನ್ಸ್ ಅಂತೂ ಸಕ್ಕತ್ತಾಗಿದೆ, ಒನ್ ವರ್ಡ್ ಅಲ್ಲಿ ಹೇಳ್ಬೋದು. ಇದರ ಪಿಕಪ್ ಆಗಿರ್ಬೋದು, ಥ್ರಾಟಲ್ ರೆಸ್ಪಾನ್ಸ್, ಮೋಟರ್ ಸ್ಮೂತ್ನೆಸ್ ಆಗಿರ್ಬೋದು, ತುಂಬಾ ಇಂಪ್ರೆಸ್ ಆಯ್ತು ನನಗೆ. ಹೆಚ್ಚಿಗೆ ರೇಂಜ್ ಬೇಕು ಅಂದ್ರೆ ನೀವು ಸ್ಮಾರ್ಟ್ ಇಕೋ ಮೋಡ್ನಲ್ಲೇ ಓಡಿಸಬೇಕಾಗತ್ತೆ. ಅದಕ್ಕಿಂತ ಸ್ವಲ್ಪ ಜಾಸ್ತಿ ಪವರ್ ಬೇಕು, ಸ್ವಲ್ಪ ಓವರ್ಟೇಕ್ಸ್ ಮಾಡೋದಕ್ಕೆ ಅಂದ್ರೆ ರೈಡ್ ಮೋಡ್ಗೆ ನೀವು ಹಾಕೊಳ್ಳಿ. ಇಲ್ಲ ಸ್ವಲ್ಪ ಸ್ಪೀಡ್ ಆಗಿ ನಾನು ಟ್ರಾವೆಲ್ ಮಾಡಬೇಕು ಅನ್ನೋರು ಸ್ಪೋರ್ಟ್ ಮೋಡ್ಗೆ ಹಾಕೊಂಡು ಯೂಸ್ ಮಾಡ್ಬೋದು. ಗಾಡಿ ತುಂಬಾನೇ ರೆಸ್ಪಾನ್ಸಿವ್ ಆಗಿದೆ. ಬಟ್ ಗಾಡಿಯ ಫುಲ್ ಪೊಟೆನ್ಷಿಯಲ್ ನೀವು ಅನ್ಲಾಕ್ ಮಾಡಬೇಕು, ಅನ್ಲೀಶ್ ಮಾಡಬೇಕು ಅಂದ್ರೆ ವಾರ್ಪ್ ಮೋಡ್ಗೆ ಹಾಕೋಬೇಕಾಗತ್ತೆ. ather 450 apex ಅಲ್ಲಿ ವಾರ್ಪ್ ಪ್ಲಸ್ ಅಂತ ಬರುತ್ತೆ. ವಾರ್ಪ್ ಪ್ಲಸ್ ಆಗಿದೆ. ಅದರಲ್ಲಿ ನೀವು ಟಾಪ್ ಸ್ಪೀಡ್ 100 ಕಿಲೋಮೀಟರ್ ರೀಚ್ ಮಾಡ್ಬೋದು. ಇದರಲ್ಲಿ ಅಂದ್ರೆ ather 450S ಮತ್ತೆ 450X ಅಲ್ಲಿ 90 ಕಿಲೋಮೀಟರ್ ಟಾಪ್ ಸ್ಪೀಡ್ನ ನೀವು ರೀಚ್ ಮಾಡ್ಬೋದು. ಇನ್ನು ಗಾಡಿನ ಕಾರ್ನರಿಂಗ್ ಮಾಡಿದಾಗ, ಹೈಯರ್ ಸ್ಪೀಡ್ಸ್ ಅಲ್ಲಿ ಓಡಿಸುವಾಗ ಸ್ಟೆಬಿಲಿಟಿ ಮಸ್ತ್ ಆಗಿದೆ. ನಂಗೆ ಬಹಳ ಇಷ್ಟ ಆಯಿತು. 70, 80, 90 ಸ್ಪೀಡ್ಸ್ ಅಲ್ಲಿ ನೀವು ಗಾಡಿನ ಓಡಿಸಿದ್ರು ಕೂಡ ಯಾವುದೇ ರೀತಿ ವೈಬ್ರೇಷನ್ಸ್ ನೀವು ಎಕ್ಸ್ಪೀರಿಯನ್ಸ್ ಮಾಡೋದಿಲ್ಲ. ಇನ್ನು ಈ ಮ್ಯಾಜಿಕ್ ಟ್ವಿಸ್ಟ್ ಆಪ್ಷನ್ ಇದೆಯಲ್ಲ, ಅಂದ್ರೆ ಬ್ರೇಕಿಂಗ್ ರೀಜನ್, ಅದು ಎರಡು ರೀತಿಲಿ ವರ್ಕ್ ಆಗುತ್ತೆ. ಒಂದು ಸ್ಲೋ, ಇನ್ನೊಂದು ಹೈ, ಎರಡು ಸೆಟ್ಟಿಂಗ್ ಅಲ್ಲಿ ವರ್ಕ್ ಮಾಡ್ಬೋದು.
ಸ್ಲೋಗ್ ಹಾಕೊಂಡ್ರೆ ನಿಧಾನವಾಗಿ ಅದು ರೀಜನ್ ಆಗುತ್ತೆ. ಅಂದ್ರೆ ನಿಮ್ಮ ಆಕ್ಸಿಲರೇಟರ್ನ ಆಪೋಸಿಟ್ ಸೈಡ್ಗೆ ನೀವು ಟ್ವಿಸ್ಟ್ ಮಾಡಿದ್ರೆ ಅದು ವರ್ಕ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ಏಥರಲ್ಲೇ ಸಿಗೋದು. ಬಂಪರ್ ಟು ಬಂಪರ್ ಟ್ರಾಫಿಕ್ ಅಲ್ಲಿ ನೀವು ಸಿಕ್ಕಾಕೊಂಡಿರುವಾಗ ಅಥವಾ ಸ್ಲೋ ಆಗಿ ಮೂವ್ ಮಾಡ್ತಿದ್ದಾಗ ಬ್ರೇಕ್ ಹಿಡಿಯೋ ನೆಸೆಸಿಟಿನೇ ಇಲ್ಲ. ಆರಾಮಾಗಿ ನೀವು ಮ್ಯಾಜಿಕ್ ಟ್ವಿಸ್ಟ್ ನ ಯೂಸ್ ಮಾಡ್ಕೊಂಡೆ ಬ್ರೇಕಿಂಗ್ ಮಾಡ್ಕೋಬಹುದು. ಇನ್ನು ಗಾಡಿ ವೆಯ್ಟ್ ಬಗ್ಗೆ ಹೇಳೋದಾದ್ರೆ 2.9 kilowatt hour battery pack ಇರುವಂತಹ ವೇರಿಯಂಟ್ 108 kg ಇದ್ರೆ, 3.7 kilowatt hour battery pack ಇರುವಂತಹ ವೇರಿಯಂಟ್ 111.6 kg ಇದೆ. ಅಂಡ್ ಈ ಗಾಡಿನ ಲೇಡೀಸ್ ಕೂಡ ಆರಾಮಾಗಿ ಓಡಿಸಬಹುದು. ಅದಕ್ಕೆ ಕಾಂಪ್ಲಿಮೆಂಟ್ ಆಗುವಂತಹ ಸಸ್ಪೆನ್ಷನ್ ಕ್ವಾಲಿಟಿನ ಕೂಡ ಆಫರ್ ಮಾಡ್ತಿದ್ದಾರೆ. ಜೊತೆಗೆ ಗಾಡಿ ಇಷ್ಟೆಲ್ಲ ಪರ್ಫಾರ್ಮೆನ್ಸ್ ಅಲ್ಲಿ ಚೆನ್ನಾಗಿರೋದ್ರಿಂದ ಬ್ರೇಕಿಂಗ್ ಕೂಡ ಅಷ್ಟೇ ಚೆನ್ನಾಗಿರ್ಬೇಕಲ್ವಾ? ಫ್ರಂಟ್ ಅಲ್ಲಿ ಬ್ಯಾಕ್ ಅಲ್ಲಿ ಎರಡೂ ಕಡೆ ನಿಮಗೆ ಡಿಸ್ಕ್ ಬ್ರೇಕ್ ನ ಕೊಟ್ಟಿದ್ರೆ ಅದು ಅದರ ಕೆಲಸನ ತುಂಬಾನೇ ಚೆನ್ನಾಗಿ ಮಾಡುತ್ತೆ. ಸೊ ಓವರ್ ಆಲ್ ಈ ಗಾಡಿನ ತಗೊಳ್ಳೋದಾ ಬೇಡವಾ ಅಂತ ನೀವು ಯೋಚನೆ ಮಾಡ್ತಿದ್ರೆ ನನ್ನ ಉತ್ತರ ಖಂಡಿತವಾಗ್ಲೂ ಈ ಗಾಡಿನ ನೀವು ಕನ್ಸಿಡರ್ ಮಾಡಿ. ಯಾಕೆಂದ್ರೆ ಒಳ್ಳೆ ಬಿಲ್ಡ್ ಕ್ವಾಲಿಟಿ ಇದೆ, ಟೆಕ್ನಾಲಜಿ ನೆಕ್ಸ್ಟ್ ಲೆವೆಲ್ ಇದೆ. ನೀವು ಏನ್ ದುಡ್ಡು ಕೊಡ್ತಾ ಇದ್ದೀರಾ ಆ ದುಡ್ಡಿಗೆ ಪ್ರತಿಯೊಂದು ರೂಪಾಯಿಗೂ ಕೂಡ ather ಅವರು ಕ್ವಾಲಿಟಿ ಆಗಿರೋ ಒಳ್ಳೆ ರೀತಿ R&D ಆಗಿರುವಂತಹ ಟೆಕ್ ನ ಆಫರ್ ಮಾಡ್ತಿದ್ದಾರೆ. ಅಂಡ್ ಮೇಂಟೆನೆನ್ಸು ಹ್ಯಾಸಲ್ ಫ್ರೀ ಆಗಿದೆ. ಎಲ್ಲಾ ಕಡೆ ather ಅವ್ರದ್ದು ಸರ್ವಿಸ್ ನೆಟ್ವರ್ಕ್ ಇದೆ. ನೀವು ಎಕ್ಸ್ಟೆಂಡೆಡ್ ವಾರಂಟಿನಲ್ಲಿ ಎಕ್ಸ್ಟ್ರಾ ವಾರಂಟಿನ ಕೂಡ ಆಪ್ಟ್ ಮಾಡಬಹುದು. ಜೊತೆಗೆ ನಿಮ್ಮ ಬ್ಯಾಟ್ರಿ ಹೆಲ್ತ್ 70%ಗಿಂತ ಕಮ್ಮಿ ಆದ್ರೆ, ಇನ್ ಕೇಸ್ ಕಮ್ಮಿ ಆದ್ರೆ ather ಅವರು ಫ್ರೀ ಆಫ್ ಕಾಸ್ಟ್ ಅಲ್ಲಿ ನಿಮಗೆ ಹೊಸ ಬ್ಯಾಟ್ರಿನ ರಿಪ್ಲೇಸ್ ಮಾಡಿ ಕೊಡ್ತಾರೆ. ಸೊ ಇಷ್ಟೆಲ್ಲ ಪ್ರಾಮಿಸ್ ather ಕಡೆಯಿಂದ ಮಾಡ್ತಿರುವಾಗ ನೀವು ಈ ಗಾಡಿನ ನಿಮ್ಮ ಫ್ಯಾಮಿಲಿಗೆ ತಗೊಳ್ಳೋದಕ್ಕೆ ಹಿಂದೆ ಮುಂದೆ ನೋಡಬೇಡಿ. ಯಾವ್ದಕ್ಕೂ ಒಂದ್ಸಲ ಟೆಸ್ಟ್ ರೈಡ್ ಮಾಡಿ, ನೀವೇ ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿ, ಡಿಸೈಡ್ ಮಾಡಿ. ಇನ್ನು ಇದರ ವ್ಯಾರಂಟಿ ಆಪ್ಷನ್ಸ್ ಈ ರೀತಿ ಇದೆ. ವೆಹಿಕಲ್ಗೆ 3 years or 30 kilometer standard warranty ಕೊಡ್ತಾ ಇದ್ದಾರೆ. ಚಾರ್ಜರ್ ಮೇಲೆ 3 ಇಯರ್ಸ್ ವಾರಂಟಿ ಇದೆ, ಬ್ಯಾಟ್ರಿ ಮೇಲೆ 3 years or 30,000 kilometers warranty ಇದೆ. ನೀವೇನಾದ್ರೂ ಪ್ರೋ ಪ್ಯಾಕ್ ನ ಬೈ ಮಾಡ್ತಿದ್ದೀರಾ ಗಾಡಿ ಜೊತೆಗೆ ಅಂದ್ರೆ 5 years or 60,000 kilometers ಅಥವಾ 8 years or 80,000 ಕಿಲೋಮೀಟರ್ಸ್ಗೆ ನೀವು ವ್ಯಾರಂಟಿನ ಎಕ್ಸ್ಟೆಂಡ್ ಮಾಡ್ಕೋಬಹುದು.
ಗೈಸ್, ಈಗ ನೀವೇನಾದರೂ KPR Ather ಶೋರೂಮ್ಗೆ ಬಂದು ಯಾವುದೇ ather ವೆಹಿಕಲ್ನ ಪರ್ಚೇಸ್ ಮಾಡ್ತೀರಾ ಅಂದರೆ ಏನಾದರೂ ಆಫರು ಬೆನಿಫಿಟ್ ಕೊಡಲೇಬೇಕಲ್ವಾ? ಅದಿದ್ರೇ ತಾನೇ ಜನ ಬರೋದು. ಸೊ ಅದನ್ನ ಕೇಳೋಣ ಏನಿದೆ ಆಫರ್ಸು ಬೆನಿಫಿಟ್ಸ್ ಅಂತ. ಡೈರೆಕ್ಟ್ ಶೋರೂಮ್ ಒಳಗಡೆ ನಾನು ಬಂದಿದ್ದೀನಿ. ನನ್ನ ಜೊತೆ ಇದ್ದಾರೆ ಈ ಶೋರೂಮ್ನ PS ಅಂದರೆ ಪ್ರಾಡಕ್ಟ್ ಸ್ಪೆಷಲಿಸ್ಟ್ ಆಗಿರುವಂಥ ಮಹೇಶ್ ಅವರು. ಮಹೇಶ್ ಅವರೇ, ನಮಸ್ತೆ.
ನಮಸ್ತೆ ಸರ್.
ಸೊ ಈ ಗಣೇಶ ಹಬ್ಬ, ಗೌರಿ ಹಬ್ಬ ಬರ್ತಾ ಇದೆ, ಹತ್ತಿರದಲ್ಲೇ ಇದೆ. ಸೊ ಏನಾದರೂ ಹೊಸದಾಗಿ EV ವೆಹಿಕಲ್ನ ತಗೋಬೇಕು, ather ರಿಸ್ಟಾ ಆಗಿರ್ಬೋದು, ather 450 ಆಗಿರ್ಬೋದು, ಯಾವುದಾದ್ರೂ ತಗೋಬೇಕು ಅಂತಿದ್ರೆ ಕಸ್ಟಮರ್ಸು ಅವ್ರಿಗೆ ಏನು ಬೆನಿಫಿಟ್ ಕೊಡ್ತೀರಾ KPR Ather ಕಡೆಯಿಂದ?
ನಮ್ಮಲ್ಲಿ ನಿಮಗೆ ಅಪ್ ಟು ನೀವು ಯಾವುದೇ ಗಾಡಿ ತೊಗೊಂಡ್ರು ಅಪ್ ಟು 15,000 ಗಂಟ ನಿಮಗೆ ಕ್ಯಾಶ್ ಡಿಸ್ಕೌಂಟ್ ಇದೆ.
15,000.
2000. ಓಕೆ. ಮತ್ತು ನಿಮಗೆ ಕ್ರೆಡಿಟ್ ಕಾರ್ಡ್ ಮುಖಾಂತರ ಹೋಗ್ತೀನಿ ಅಂತಂದರೆ ನಿಮಗೆ ಸೆಲೆಕ್ಟೆಡ್ ಕ್ರೆಡಿಟ್ ಕಾರ್ಡ್ಸ್ಗಳಿಗೆ ಅದಕ್ಕಾಯ್ತು ಅಂತಂದರೆ ನಿಮಗೆ ಅಪ್ ಟು 10,000 ಇನ್ಸ್ಟೆಂಟ್ ಡಿಸ್ಕೌಂಟ್ ಸಿಗುತ್ತೆ.
ಓಕೆ.
ಅದು ಆಪ್ಷನ್ಸ್ ಇದೆ. ಮತ್ತು ನೆಕ್ಸ್ಟ್ ಗೌರಿ ಹಬ್ಬಕ್ಕೆ ಅಂತಂತಾನೆ ಪೊಲೀಸವ್ರು ಆಗ್ಬೋದು, police department, post office department, ಹಾಗೆ ಸೆಲೆಕ್ಟೆಡ್ ಆಗಿ ಇದು ಮಾಡಿ ನಿಮಗೆ 5,000 ಕೆ ಅಂತ ನಿಮಗೆ ಕ್ಯಾಶ್ ಡಿಸ್ಕೌಂಟ್ ಇದೆ.
ಅಂದರೆ ಪೊಲೀಸು ಅವರಾಗಿರ್ಬೋದು ಅಥವಾ ಪೋಸ್ಟ್ ಆಫೀಸಲ್ಲಿ ಕೆಲಸ ಮಾಡೋರು, ಅವ್ರೇನಾದ್ರು ಈ ಗಾಡಿ ತೊಗೋತೀನಿ ಅಂದರೆ ಅಪ್ ಟು 5K benefits ಇದೆ, 5,000.
Okay, super. Already ಗಾಡಿ ತೊಗೊಂಡಿರೋರು ಏನಾದರೂ ಇದೆಯಾ?
ಸರ್, ಈಗ ಪ್ರೀವಿಯಸ್ ಅಲ್ಲಿ ಗಾಡಿ ತೊಗೊಂಡಿದ್ದಾರಲ್ಲ, ಅವ್ರಿಗೂ ನಮ್ಮಲ್ಲಿ ಒಂದು ಆಫರ್ ಇದೆ. ಏನು ಅಂತಂದರೆ buy back offer. Up to ನಿಮಗೆ 60% ಗಂಟ ಬೈ ಬ್ಯಾಕ್ ತಗೋತಾರೆ.
Okay, up to 60%.
ಅದು ಏಥರ್ ಅವರೇ ತಗೋತಾರೆ, ಬೈ ಬ್ಯಾಕ್ ಮಾಡ್ತಾರೆ ನಾವು.
Okay, super. So ಇಷ್ಟೆಲ್ಲ ಆಪ್ಷನ್ಸು, ಬೆನಿಫಿಟ್ಸು ನಿಮಗೆ ಸಿಗ್ತಾ ಇದೆ. KPR ಏಥರ್ಗೆ ಬಂದ್ಬಿಡಿ. KPR Ather ಎಲ್ಲಿದೆ ಗೊತ್ತಾಯ್ತಲ್ಲ? Mysuru Bannur road, Galaxy Convention Centre ಹತ್ರದಲ್ಲೇ ಇದೆ KPR Ather. So ನೀವೇನಾದರೂ ನಿಮ್ಮ ಮನೆಗೆ ಹೊಸದಾಗಿ ather ಗಾಡಿಗಳನ್ನ ಬೈ ಮಾಡಬೇಕು ಅಂತಿದ್ರೆ ಕಮ್ ಟು KPR Ather.
ಇಷ್ಟೆಲ್ಲ ಆಪ್ಷನ್ಸು, ಫೀಚರ್ಸು ಇರುವಂತ ather 450 ಸೀರೀಸ್ನ ಬೆಲೆ ಈ ರೀತಿ ಇದೆ. ಜೊತೆಗೆ ಒಟ್ಟು 7 ಕಲರ್ ಆಪ್ಷನ್ಸ್ ಅಲ್ಲಿ ಈ ಗಾಡಿ ಅವೈಲೇಬಲ್ ಇದೆ. ಹೊಸದಾಗಿ 2 ಕಲರ್ ಆಪ್ಷನ್ ಆಡ್ ಆಗಿದೆ.
ಗೈಸ್, ಇದೇ Ather 450X review. I hope ನಿಮಗೆ ಈ ಗಾಡಿ ಬಹಳ ಇಷ್ಟ ಆಗಿದೆ ಅಂತ. ಗಾಡಿ ಅಂತೂ ಸಾಲಿಡ್ ಆಗಿದೆ ರೀ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಗಾಡಿ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಆ ಬಿಲ್ಡ್ ಕ್ವಾಲಿಟಿ ಆಗಿರ್ಬೋದು, ಟಾಪ್ ನಾಚ್ ಆಗಿದೆ. ಯಾರೆಲ್ಲ 1.75 ಲಕ್ಷ, 2 ಲಕ್ಷ ಪೇ ಮಾಡೋದಕ್ಕೆ ರೆಡಿ ಇದ್ದೀರಾ ನಿಮ್ಮ EV ಸ್ಕೂಟರ್ಗೆ, ಬಟ್ ಲಾಂಗ್ ಲೈಫ್ ಬರಬೇಕು ಗಾಡಿ, ಸ್ಟ್ರೆಸ್ ಫ್ರೀ ಇರಬೇಕು, ನನಗೆ ಮೇಂಟೆನೆನ್ಸ್ ತೊಂದರೆ ಆಗಬಾರ್ದು ಅನ್ನೋರಿಗೆ ಈ ಗಾಡಿ ನಿಜವಾಗ್ಲೂ ನಾನು ರೆಕಮೆಂಡ್ ಮಾಡ್ತೀನಿ. ಯಾಕೆಂದರೆ ಈ ಗಾಡಿ ಆ ಕಲ್ಚರೇ ಆ ಥರ ಇದೆ. Ather ಅವರು 2018ರಿಂದ ಕೂಡ ಬಿಲ್ಡ್ ಮಾಡ್ಕೊಂಡು ಬಂದಿರುವಂಥ ಕಲ್ಚರ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಬ್ಯಾಟ್ರಿ ಮೇಲೆ ನೀವು ನಂಬಿಕೆ ಇಟ್ಟು ಈ ಗಾಡಿನ ರೈಡ್ ಮಾಡ್ಬೋದು. ಟ್ರೂ ರೇಂಜ್ನ ನಿಮಗೆ ಆಫರ್ ಮಾಡುತ್ತೆ. ಅದಂತೂ ನನಗೆ ಬಹಳ ಖುಷಿ ಕೊಟ್ಟಂಥ ವಿಚಾರ. ಸೊ ಹ್ಯಾಸಲ್ ಫ್ರೀಯಾಗಿ, ಸ್ಟ್ರೆಸ್ ಫ್ರೀಯಾಗಿ ನೀವು ಈ ಗಾಡಿನ ತೊಗೊಂಡು ವರ್ಷಾನುಗಟ್ಟಲೆ ನಿಮ್ಮ ಫ್ಯಾಮಿಲಿಗೆ ಒಂದು ಒಳ್ಳೆ EV ಸ್ಕೂಟರ್ನ ಗಿಫ್ಟ್ ಮಾಡ್ಬೋದು, ರೈಡ್ ಮಾಡ್ಬೋದು. ಸೊ ಇಲ್ಲಿ ತನಕ ಬಂದು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. MotoTech Kannada YouTube ಹಾಗೆ ಇನ್ಸ್ಟಾಗ್ರಾಮ್ನಲ್ಲೂ ಕೂಡ ಇದ್ದೀನಿ. ಎರಡು ಕಡೆ ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. ಈ ಥರದ 2 ವೀಲರ್, 4 ವೀಲರ್ ರಿವ್ಯೂಸ್ನ ಕನ್ನಡದಲ್ಲಿ 4K ಕ್ವಾಲಿಟಿನಲ್ಲಿ ನಿಮಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ರಿವ್ಯೂನ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಇದೇ ಥರದ ರಿವ್ಯೂನಲ್ಲಿ ಸಿಗ್ತೀನಿ. This is me Puneeth. ಅಲ್ಲಿವರೆಗೂ ಸರ್ವೇ ಜನಾಃ ಸುಖಿನೋ ಭವಂತು. ಜೈ kannada. ಶುಭ ದಿನ.
MotoTech Kannada.